ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವರ್ಷ ಅಂತ್ಯದ ಮಹತ್ವದ ದಿನವಾಗಿರುವ ಎಳ್ಳಮಾವಾಸ್ಯೆ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಹತ್ತೊಂಬತ್ತರಂದು ಬಂದ್ ಬರ್ತಾ ಇದೆ. ಹದಿನೆಂಟು ದೀರ್ಘ ವರ್ಷಗಳ ನಂತರ ಕನ್ಯಾ ರಾಶಿಯ ಅಂಗಳದಲ್ಲಿ ಸೂರ್ಯನು, ಶುಕ್ರನು ಮತ್ತು ಕೇತು ಗ್ರಹವು ಒಂದೇ ಜಾಗದಲ್ಲಿ ಸೇರುವ ಅಪೂರ್ವ ತ್ರಿಗ್ರಹ ಸಂಯೋಗ ರೂಪುಗೊಳ್ಳುತ್ತೆ. ಸಾಮಾನ್ಯವಾಗಿ ಸೂರ್ಯನು ತನ್ನ ಗತಿಯಲ್ಲಿ ಕನ್ಯಾ ರಾಶಿಗೆ ತಲುಪಿದಾಗ ಅಲ್ಲಿ ಈಗಾಗಲೇ ನೆಲೆಸಿರುವ ಶುಕ್ರ ಮತ್ತು ಕೇತು ಗ್ರಹದೊಂದಿಗೆ ಜೋಡಣೆಯನ್ನ ಹೊಂದ್ತಾನೆ. ಆದರೆ ಈ ಸಲ ಅನಿರೀಕ್ಷಿತವಾಗಿ ಮೂವರು ತಾರಕ ಶಕ್ತಿಗಳು ಒಂದೇ ರಾಶಿಯಲ್ಲಿ ಒಟ್ಟುಗೂಡುವ ಈ ಸ್ಥಿತಿ ಕೆಲವು ದಿನಗಳಷ್ಟೇ ಇರಬಹುದಾದರೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದು ಮಹತ್ವದ ಸಂಧಿ ಅಂತ ಪರಿಗಣಿಸಲಾಗುತ್ತೆ. ಕೆಲವೇ ದಿನಗಳಲ್ಲಿ ಶುಕ್ರನು ತನ್ನ ಗತಿಯ ಪ್ರಕಾರ ಕನ್ಯೆಯಿಂದ ಹೊರಡಿ ತುಲಾರಾಶಿಗೆ ಪ್ರಯಾಣಿಸುವುದರಿಂದ ನಂತರ ಸೂರ್ಯ ಮತ್ತು ಕೇತು ಮಾತ್ರ ಕನ್ಯೆಯಲ್ಲಿ ಉಳಿತಾರೆ. ಆದರೆ ಈ ಮೂರು ಗ್ರಹಗಳ ಒಟ್ಟುಗೂಡುವ ಒಂದು ಕ್ಷಣ ಏನಿದೆ, ಹದಿನೆಂಟು ವರ್ಷಗಳಿಗೆ ನಂತರ ಅದು ಒಂದು ಈ ಪ ಈ ಪ್ರಕ್ರಿಯೆ ಹದಿನೆಂಟು ವರ್ಷಕ್ಕೊಮ್ಮೆ ಸಂಭವಿಸಿರೋದ್ರಿಂದ ಅದರ ಒಂದು ಪರಿಣಾಮ ಏನಿದೆ ಅದು ಅತ್ಯಂತ ವಿಶೇಷವಾಗಿರುತ್ತೆ. ಈ ತ್ರಿಗ್ರಹ ಸಂಯೋಗದಿಂದ ಯಾವ ಯಾವ ರಾಶಿಗಳ ಭಾಗ್ಯ ಬಾಗಿಲುಗಳನ್ನು ತೆರೆಯುತ್ತೆ ಅಂತ ಈಗ ನೋಡೋಣ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಯಾವತ್ತೂ ಮರಿಬೇಡಿ. ಮೇಷರಾಶಿಯವರು ಈ ಸಮಯದಲ್ಲಿ ಅದ್ಭುತ ಶುಭ ಶಕ್ತಿಯ ಪ್ರಭಾವಕ್ಕೆ ಒಳಗಾಗ್ತಾರೆ. ಕನ್ಯಾ ರಾಶಿಯಲ್ಲಿರುವ ಈ ತ್ರಿಗ್ರಹ ಸಂಯೋಗವು ಮೇಷರಾಶಿಯವರಿಗೆ ಜೀವನದ ಒಂದು ಅಂಗಲವನ್ನು ಮತ್ತು ಚೇತನವನ್ನು, ಧೈರ್ಯವನ್ನು ಮತ್ತು ದೇವ ಕೃಪೆಯನ್ನ ತಂದುಕೊಡುತ್ತೆ. ನಿರೀಕ್ಷಿಸದ ಹಣಕಾಸಿನ ಒಲವು, ಆಕಸ್ಮಿಕ ಲಾಭ, ಹಳೆಯ ಸಾಲ ಸಮಸ್ಯೆಗಳ ಪರಿಹಾರ ಇವೆಲ್ಲವೂ ಕೂಡ ಈ ಅವಧಿಯಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಉದ್ಯೋಗ ಮಾಡ್ತಾ ಇರುವವರು ತಮ್ಮ ಮೇಲಾಧಿಕಾರಿಗಳೊಂದಿಗೆ ಅತ್ಯುತ್ತಮ ಉತ್ತಮ ಸಂಬಂಧವನ್ನು ಬೆಳೆಸ್ಕೊಳ್ತಾರೆ. ಕೆಲಸದ ಒತ್ತಡ ಕಡಿಮೆ ಆಗುತ್ತೆ, ಅಧಿಕಾರ ಮತ್ತು ಸ್ಥಾನಮಾನ ಹೆಚ್ಚಾಗುತ್ತೆ. ಮನೆಯಲ್ಲಿದ್ದ ಯಾವುದೇ ವಾದ ವಿವಾದಗಳು, ತಪ್ಪು ಅರ್ಥಗಳಿಕೆಗಳು ಅಥವಾ ಬಂಧು ಬಳಗದಲ್ಲಿ ಹುಟ್ಟಿದ್ದ ಅಸಮಾಧಾನಗಳು ಈಗ ಈ ಸಮಯದಲ್ಲಿ ನಿವಾರಣೆ ಆಗುತ್ತೆ. ಆರೋಗ್ಯದ ದೃಷ್ಟಿಯಿಂದ ಕೂಡ ನಿಮ್ಮ ದೊಡ್ಡ ಸುಧಾರಣೆ ಕಾಣಿಸೋದು ಪಕ್ಕ ಮತ್ತು ನೀವು ಇಚ್ಛಿಸಿದ ಕೆಲಸಗಳನ್ನು ಪೂರೈಸಲು ಅವಕಾಶ ಸಿಗುತ್ತೆ. ಹೊಸ ಹೂಡಿಕೆ, ಹೊಸ ವ್ಯವಹಾರ, ಹೊಸ ಯಾತ್ರೆ ಎಲ್ಲಕ್ಕೂ ಇದು ಅತ್ಯುತ್ತಮ ದಿನ. ನಿಮ್ಮ ಪ್ರತಿಸ್ಪರ್ಧಿಗಳು ನಿಮ್ಮ ವೇಗಕ್ಕೆ ಬೆರಗಾಗ್ತಾರೆ. ವಿದ್ಯಾರ್ಥಿಗಳಿಗೆ ಗುರುಗಳ ಸಂಪೂರ್ಣ ಬೆಂಬಲ ದೊರೆತು ಶಿಕ್ಷಣದಲ್ಲಿ ಪ್ರಗತಿ ಅನ್ನೋದು ಸ್ಪಷ್ಟವಾಗುತ್ತೆ.
ಸಿಂಹರಾಶಿಯವರು ಈ ಸಮಯದಲ್ಲಿ ತಮ್ಮ ಜೀವನದಲ್ಲಿ ಹೊಸ ಬೆಳಕನ್ನ ಕಾಣುವರು. ಆರ್ಥಿಕ ಲಾಭಗಳ ನಿರಂತರ ಪ್ರವಾಹ ಕಾಣಿಸಿಕೊಳ್ಳುತ್ತೆ. ಮನಸ್ಸನ್ನ ಕಾಡ್ತಾ ಇದ್ದ ಚಿಂತನೆಗಳು, ಅಡ್ಡಿಗಳು, ಅಸಮಾಧಾನ ಆಲ್ ವ್ಯಾನಿಷ್ ಆಗುತ್ತೆ. ವ್ಯಾಪಾರ ಕ್ಷೇತ್ರದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಅತ್ಯಂತ ಸೂಕ್ತವಾಗಿರುತ್ತೆ. ಮನೆ ಮಾತು, ಆಸ್ತಿ, ವಾಹನದ ವಿಷಯದಲ್ಲಿ ಶುಭ ಸಾಧ್ಯತೆಗಳು ಉದಯಿಸುತ್ತೆ. ಸಿಂಹರಾಶಿಯವರು ತಮ್ಮ ನಾಯಕತ್ವ ಗುಣದಿಂದ ಎಲ್ಲರನ್ನ ಕೂಡ ಮೆಚ್ಚಿಸ್ತಾರೆ. ಉದ್ಯಮಿಗಳು ಎದುರಾಳಿಗಳಿಗೆ ಕಠಿಣ ಸವಾಲು ನೀಡ್ತಾರೆ. ಒಂಟಿ ಇರುವವರಿಗೆ ಜೀವನದಲ್ಲಿ ವಿಶೇಷ ವ್ಯಕ್ತಿಯ ಭೇಟಿ ಸಂಭವವಾಗುತ್ತೆ. ಸಹೋದರರೊಂದಿಗೆ ಬರೆದಿದ್ದ ಅಂತರಗಳು ಈ ಸಮಯದಲ್ಲಿ ಅಳಿದು ಹೋಗಿ ಬಿಗಿಯಾದ ಬಾಂಧವ್ಯ ರೂಪುಗೊಳ್ಳುತ್ತೆ. ತುಲಾರಾಶಿಯವರಿಗೆ ಈ ತ್ರಿಗ್ರಹ ಸಂ ಒಂದು ಸಂಯೋಗ ಏನಿದೆ, ದೈವ ಅನುಗ್ರಹವು ಒಂದು ಸಮಯ ಅಂತಾನೆ ಹೇಳ್ಬಹುದು. ಆದಾಯದ ದ್ವಾರಗಳು ಹಲವಾರು ಕಡೆಯಿಂದ ತೆರೆಯುತ್ತೆ. ಉದ್ಯೋಗಸ್ಥರು ತಮ್ಮ ಕೆಲಸದಲ್ಲಿ ಮೇಲಕ್ಕೆ ಏರೋದಕ್ಕೆ ಉತ್ತಮ ಅವಕಾಶಗಳನ್ನ ಪಡಿತಾರೆ. ನ್ಯಾಯಾಂಗ ಸಂಬಂಧಿತ ವಿಷಯಗಳಲ್ಲಿ ಜಯ ಲಾಭ ಸಾಧ್ಯವಾಗುತ್ತೆ. ಇನ್ನು ಹೂಡಿಕೆ ಮಾಡುವವರಿಗೆ ಇದು ಚಿನ್ನದ ಸಮಯ. ಪಾಲುದಾರಿಕೆಯಲ್ಲಿ ಕೆಲಸ ಮಾಡೋರಿಗೆ ಭಾರಿ ಲಾಭವಾಗುತ್ತೆ. ಮನೆಯ ಸಮಸ್ಯೆಗಳು ನಿಧಾನವಾಗಿ ಸರಿಯಾಗುತ್ತೆ. ಮನೆಯಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತೆ. ಸಂಜೆ ಫ್ರೆಂಡ್ಸ್ ಜೊತೆಗೆ ಸಂತೋಷದ ಕ್ಷಣಗಳನ್ನ ಕಳೀತೀರಾ. ಇನ್ನು ಧನುರಾಶಿಯವರಿಗೆ ತ್ರಿಗ್ರಹ ಯೋಗವು ವ್ಯಕ್ತಿತ್ವದ ಬೆಳವಣಿಗೆ, ಧೈರ್ಯ, ಆತ್ಮವಿಶ್ವಾಸ, ಸಾಮಾಜಿಕ ಕೀರ್ತಿ ಆಲ್ ರೈಸ್ ಎಟ್ ಒನ್ಸ್. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗಿ ಗೌರವ ಪಡೆದುಕೊಳ್ತೀರಾ. ಹಣಕಾಸಿನ ಸಮಸ್ಯೆಗಳು ಹೋದ ಒಂದು ಹಾದಿಯಾಗುತ್ತೆ, ಒಳ್ಳೆ ದಾರಿ ಅನ್ನೋದು ಸಿಗುತ್ತೆ. ದಾಂಪತ್ಯ ಜೀವನದಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಹೆಚ್ಚಾಗುತ್ತೆ. ಉದ್ಯೋಗಸ್ಥರಿಗೆ ಉತ್ತೇಜನ ಆಗುತ್ತೆ ಮತ್ತು ಸಾಮಾಜಿಕ ಸ್ಥಾನಮಾನ ದೊರೆಯುತ್ತೆ. ಅದೃಷ್ಟದ ಸಂಪೂರ್ಣ ಬೆಂಬಲ ಸಿಗುತ್ತೆ. ಎಲ್ಲವೂ ಕೂಡ ಗಿಫ್ಟೆಡ್ ತರನೇ ಆಗುತ್ತೆ. ವ್ಯಾಪಾರಿಗಳಿಗೆ ಅಪಾರವಾಗಿ ಲಾಭ, ಹೊಸ ಹೂಡಿಕೆಗಳು, ಹೊಸ ಯೋಜನೆಗಳು ಆಲ್ ಸಕ್ಸಸ್ಫುಲ್. ಇನ್ನು ಯಾರು ಹೊಸದಾಗಿ ಮದುವೆ ಆಗಿದ್ದಾರೋ ಅವರಿಗೆ ಮನೆಗೆ ಹೊಸ ಸದಸ್ಯರ ಆಗಮನದ ಸೂಚನೆ. ಇನ್ನು ಕನ್ಯಾ ರಾಶಿಯವರಿಗೆ ಇದು ಅತ್ಯಂತ ಪವಿತ್ರ ಮತ್ತು ಅಪರೂಪದ ಸಮಯ. ಏಕೆಂದರೆ ಈ ಮೂರು ಗ್ರಹ ಸಂಯೋಗ ನೇರವಾಗಿ ಅವರ ರಾಶಿಯಲ್ಲಿ ಆಗೋದ್ರಿಂದ ಕನ್ಯಾ ಜನರು ತಮ್ಮ ಜೀವನದ ಕೆಲವು ಅಂಗಳಗಳಲ್ಲಿ ಮಹತ್ತರ ಬದಲಾವಣೆಯನ್ನು ಅನುಭವಿಸ್ತಾರೆ. ಅಡಚಣೆಗಳು ದೂರವಾಗಿ ಒಗ್ಗಟ್ಟು, ಸ್ಪಷ್ಟತೆ, ಬೆಳವಣಿಗೆ, ಪ್ರಗತಿ ಆಲ್ ಫ್ಲೋ ನ್ಯಾಚುರಲಿ. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭಕಾಲ. ನಿಮ್ಮ ಗೌರವ ಸಮಾಜದಲ್ಲಿ ಹೆಚ್ಚಾಗುತ್ತೆ. ಹಣಕಾಸಿನ ಸಮಸ್ಯೆಗಳು ನಿಧಾನವಾಗಿ ಮಾಯವಾಗುತ್ತೆ. ಆರೋಗ್ಯದ ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ಈ ಸಮಯದಲ್ಲಿ ಶಕ್ತಿ ಪುನಃ ಬರುತ್ತೆ. ಹೆಸರಿನಲ್ಲಿ, ವೃತ್ತಿಯಲ್ಲಿ, ವ್ಯಾಪಾರದಲ್ಲಿ ಹೊಸ ಅಧ್ಯಾಯಕ್ಕೆ ಚಾಲನೆ. ವಿದೇಶ ಸಂಬಂಧಿತ ಅವಕಾಶಗಳು ಅನಿರೀಕ್ಷಿತವಾಗಿ ಬಾಗಿಲು ತಟ್ಟಬಹುದು. ಮನೆಯಲ್ಲಿ ಶುಭ ಕಾರ್ಯಗಳ ಸೂಚನೆ.
ಮಕ್ಕಳಿಂದ ಸಂತೋಷ, ಜೀವನ ಸಂಗಾತಿಯೊಂದಿಗೆ ತಪ್ಪು ತಿಳುವಳಿಕೆಗಳ ನಿವಾರಣೆ. ಕನ್ಯಾ ರಾಶಿಯವರು ಈ ಸಮಯದಲ್ಲಿ ಹನುಮಂತನ ಕೃಪೆಯಿಂದ ಅಪಾರ ಸಹಾಯವನ್ನ ಪಡಿತಾರೆ. ಫ್ರೆಂಡ್ಸ್, ಈ ಸಂಪೂರ್ಣ ವಿಶಿಷ್ಟ ಎಳ್ಳು ಅಮಾವಾಸ್ಯೆಯ ತ್ರಿಗ್ರಹ ಸಂಯೋಗದ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಎಂದು ಹಾರೈಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಓಂ ಶ್ರೀ ಜೈ ಹನುಮಾನ್ ಅಂತ ಒಂದು ಕಮೆಂಟ್ ಮಾಡೋದನ್ನು ಯಾವತ್ತೂ ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.